ಕೇಂದ್ರ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ನೆಹರು ಯುವ ಕೇಂದ್ರದ ವತಿಯಿಂದ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿಂದು ಹದಿನಾರನೇ ಬುಡಕಟ್ಟು ಯುವ ವಿನಿಮಯ ಕಾರ್ಯಕ್ರಮ ಆಯೋಜಿಸಲಾಗಿತ್ತು ಕಾರ್ಯಕ್ರಮಕ್ಕೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಚಾಲನೆ ನೀಡಿದರು ಈ ವೇಳೆ ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಪತಿ ಡಾ ಜಯಕರ ರಾಜ್ಯ ನೆಹರು ಯುವ ಕೇಂದ್ರದ ನಿರ್ದೇಶಕ ಅಶೋಕ್ ಕುಮಾರ್ ದಾಸ್ ನೆಹರು ಯುವ ಕೇಂದ್ರದ ಪ್ರಾದೇಶಿಕ ನಿರ್ದೇಶಕ ಕಾರ್ತಿಗೊನೆ ಮತ್ತಿತರರು ಉಪಸ್ಥಿತರಿದ್ದರು ದಿನೇಶ್ ಗುಂಡೂರಾವ್ ಭಾರತವು ಹಲವು ಭಾಷೆ ಸಂಸ್ಕೃತಿ ಭೌಗೋಳಿಕ ವಿಭಿನ್ನತೆಗಳಿಂದ ಕೂಡಿದ ವೈವಿಧ್ಯಮಯ ದೇಶವಾಗಿದೆ ಯುವಜನರು ಬೇರೆ ಬೇರೆ ಪ್ರದೇಶಗಳ ಈ ವೈವಿಧ್ಯ ಸಂಸ್ಕೃತಿಗಳನ್ನು ಅರಿಯುವ ಮೂಲಕ ಉತ್ತಮ ವ್ಯಕ್ತಿತ್ವ ರೂಪಿಸಿಕೊಳ್ಳಬೇಕು ಎಂದು ತಿಳಿಸಿದರು आपको जो भी अगर प्रॉब्लम है तो वो आपको लिए सॉल्व करेंगे तो आप, आपको ऑल द बेस्ट और आप सबको मुझे नहीं मालूम क्या बोलना चाहिए हिंदी में क्या बोलते हैं ಡಾಕ್ಟರ್ ಜಯಕರ ವಿವಿಧತೆಯಲ್ಲಿ ಏಕತೆ ಹೊಂದಿರುವ ಭಾರತ ವೈವಿಧ್ಯತೆಯ ಸಂಸ್ಕೃತಿಯನ್ನು ಒಳಗೊಂಡಿದೆ ಬೆಂಗಳೂರಿನಿಂದ ಐವತ್ತು ಅರವತ್ತು ಕಿಲೋಮೀಟರ್ ಹೊರಗೆ ಹೋದರೆ ಕನ್ನಡ ಭಾಷಾ ಬಳಕೆಯಲ್ಲೇ ಭಿನ್ನತೆ ಕಾಣುತ್ತದೆ ಕರಾವಳಿ ಮಲೆನಾಡಿನ ಭಾಷೆ ಸಂಸ್ಕೃತಿಗಳಿಗೂ ಭಿನ್ನ ಮಹಾರಾಷ್ಟ್ರ ಮತ್ತು ಛತ್ತೀಸ್ಗಢದ ವಿದ್ಯಾರ್ಥಿಗಳು ಈ ಸಾಂಸ್ಕೃತಿಕ ಮಹತ್ವವನ್ನು ಅರಿಯಬೇಕು ಎಂದರು और uh, का तो इसी क्रम में हम लोग इसको बेंगलोर में आज आयोजित कर रहे हैं उसका और एक कार्यक्रम भी होगा इधर फेब्रुवरी महीने में तो मैं बहुत ज्यादा संवर्धन लेते हुए थोड़ा सा ಮಂತ್ರಿ ನೆಹರು ಉಪಕೇಂದ್ರದ ಉಪನಿರ್ದೇಶಕಿ ನಾಗಲಕ್ಷ್ಮಿ ಬೆಂಗಳೂರಿನಲ್ಲಿ ನಡೆಯುತ್ತಿರುವ ಹದಿನಾರನೇ ವಿನಿಮಯ ಕಾರ್ಯಕ್ರಮ ಇದಾಗಿದೆ ಮಹಾರಾಷ್ಟ್ರ ಮತ್ತು ಛತ್ತೀಸ್ಗಢದ ಇನ್ನೂರಕ್ಕೂ ಹೆಚ್ಚು ಆದಿವಾಸಿ ಯುವ ಜನರು ಪಾಲ್ಗೊಂಡಿದ್ದಾರೆ ಎಂದು ತಿಳಿಸಿದರು having lot of hardship so every year we are conducting this uh, program and in bangalore this is a 17 tribal youth uh, 16 tribal youth exchange program